Hi friends, welcome to Chandri Simple Kitchen. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅನ್ಕೋತಿರ್ಬೋದು ನೀವು. ಇವತ್ತೊಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀವಿ, ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಈಗ ನಾವು ಟೈಮ್ ಬಂದು 6:30 ಆಗಿದೆ ಫ್ರೆಂಡ್ಸ್. ಸ್ಯಾಟ್ಲೈಟ್ಗೆ ಹೋಗ್ತಾ ಇದ್ದೀವಿ. ಸ್ಯಾಟ್ಲೈಟಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ, ಭೂವರಹನಾಥ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್. ಇದು ಬಂದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕಲ್ಲಳ್ಳಿನಲ್ಲಿದೆ. ಈ ಜಾಗಕ್ಕೆ ಹೋಗ್ಬೇಕಂತ ಹೇಳಿ ನಾವು ಹೊರಟಿದ್ದೀವಿ ಬೆಳಗ್ಗೆನೆ. ನೋಡಿ, ಇದು ಚನ್ನಪಟ್ಟಣಕ್ಕೆ ಬಂದ್ವಿ ಆಗಲೇ ಸ್ಯಾಟ್ಲೈಟಿಂದ. ಸ್ಯಾಟ್ಲೈಟಿಂದ ಒಂದೇ ಒಂದು ಬಸ್ ಇದೆ ಫ್ರೆಂಡ್ಸ್, ಡೈರೆಕ್ಟು. 7:30, 7:30ಗೆಲ್ಲ ಸ್ಯಾಟ್ಲೈಟ್ ಬಿಡುತ್ತೆ. ಅಲ್ಲಿಂದ 4 ಅವರ್ ಜರ್ನಿ ಇದೆ. ಮಧ್ಯದಲ್ಲಿ ಚನ್ನಪಟ್ಟಣದಲ್ಲಿ ಟಿಫನ್ನಿಗೆ ಅಂತ ನಿಲ್ಲಿಸ್ತಾರೆ ಫ್ರೆಂಡ್ಸ್. ಸೊ ತಿಂಡಿ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ಏನಕ್ಕೆ ಅಂತ ನೀವು ಕೇಳ್ತಾ ಇರ್ಬೋದು, ಏನಪ್ಪ ಇದು ಫ್ರೀ ಬಸ್ಸು, ಪ್ರಯಾಣ ಜಾಸ್ತಿ ಆಗಿದೆ, ಫ್ರೀ ಬಸ್ ಅಂತ ಓಡ್ತಾ ಇದ್ದಾರೆ ಅಂತ ನೀವು ಅನ್ಕೊಬೋದು. ಹಂಗೇನಿಲ್ಲ. ಸೊ ನಮ್ಮ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ಬಂದಿದ್ದರಿಂದ ನಮಗೆ ಪರಿಹಾರ ಅಲ್ಲಿ ಸಿಗುತ್ತೆ ಅನ್ನೋ ಧೈರ್ಯದಲ್ಲಿ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ವ್ಯೂ ಹೆಂಗಿದೆ ಅಂತ. ಫುಲ್ಲು ಹಳ್ಳಿ ಸೈಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಜಸ್ಟ್ ಈಗ ಬಂದ್ವಿ. 12:30 ಅನಿಸುತ್ತೆ, 12:45 ಏನೋ ಆಗಿತ್ತು ಅನಿಸುತ್ತೆ ನಾವಿಲ್ಲಿ ಬಂದಾಗ. ಅಲ್ಲೇ ಪೂಜೆ ಸಾಮಾನು ಸಿಗುತ್ತೆ ಫ್ರೆಂಡ್ಸ್, ಪೂಜೆ ಸಾಮಾನು ಕೊಡ್ತಾರೆ. ಜೊತೆಗೆ ಒಂದು ಕವರ್ ಇಸ್ಕೊಂಡು ಬಂದ್ವಿ. ಇಲ್ಲಿ ಏನಂದರೆ ನಮಗೆ ಭೂಮಿ ಸಮಸ್ಯೆ ಏನಾದರೂ ಇದ್ದರೆ, ಜಾಗದ ಸಮಸ್ಯೆ ಏನಾದರೂ ಇದ್ದರೆ, ನಮಗೇನು ತಗೊಳಕ್ಕಾಗ್ತಿಲ್ಲ, ಇಲ್ಲ ನಾವು ಕಷ್ಟಪಟ್ಟು ನಮಗೆ ಭೂಮಿ ಒಲಿತಾ ಇಲ್ಲ, ಇದ್ರೂ ಸಮಸ್ಯೆಗಳು ಜಾಸ್ತಿ ಇದೆ ಅನ್ನೋರು ಮಣ್ಣನ್ನು 3 ಇಡೀ ಮಣ್ಣನ್ನು ನಾವು ಸಂಕಲ್ಪ ಮಾಡಿಕೊಂಡು ದೇವಸ್ಥಾನನ 11 ಸುತ್ತು ಸುತ್ತಿ ಒಳಗಡೆ ಹೋಗಿ ಅದನ್ನು ಪೂಜೆ ಮಾಡಿಸಿ ಮನೆಗೆ ತಗೊಬಂದು ನಾವು ಪೂಜೆ ಮಾಡಿದ್ರೆ ನಾವು ಏನು ಅನ್ಕೋತೀವಿ, ಏನು ಸಂಕಲ್ಪ ಮಾಡಿರ್ತೀವಿ ಅದು ಈಡೇರುತ್ತೆ ಅನ್ನೋ ನಂಬಿಕೆ ಇಲ್ಲಿದೆ ಫ್ರೆಂಡ್ಸ್. ಸೊ ನನಗೂ ಸಮಸ್ಯೆ ಇರೋದ್ರಿಂದ ನಾವು ಇದನ್ನು ಮಾಡೋಣ ಅಂತಲೇ ಇಲ್ಲಿಗೆ ಬಂದಿದ್ದೀವಿ. ಸೊ ನೋಡಿ, ತಗೊಂಡು 11 ಸುತ್ತನ್ನು ದೇವಸ್ಥಾನ ಸುತ್ತಾಕಿ ಕಾಯಿ ಹೊಡೆದು ನಾವೇ ಒಳಗೆ ಬಂದ್ವಿ. ಒಳಗೆ ಬಂದಮೇಲೆ ಅಲ್ಲಿ ಮಣ್ಣಿಗೆ ಪೂಜೆ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಮಣ್ಣಿಗೆ 200 ರೂಪಾಯಿ ಟಿಕೆಟ್ ಇರುತ್ತೆ, ಒಬ್ರಿಗೆ 200 ರೂಪಾಯಿ ಟಿಕೆಟು. ಅದನ್ನು ಕೊಟ್ಟು ತಗೊಂಡು ನಾವು ಪೂಜೆ ಮಾಡಿಸ್ಕೊಂಡು ಆಮೇಲೆ ದರ್ಶನಕ್ಕೆ ಬರಬೇಕು. ನೋಡಿ, ಇದು ದರ್ಶನಕ್ಕೆ ಲೈನಲ್ಲಿ ನಿಂತಿದ್ದೀವಿ ನಾವು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ದೇವ್ರು ಮಾತ್ರ ಎಷ್ಟು ಹೈಟಲ್ಲಿದೆ ಅಂದರೆ ವರಾಹಸ್ವಾಮಿ ಭೂದೇವಿ ಸಮೇತ ತುಂಬ ಚೆನ್ನಾಗಿದೆ. ಇದು ಈಚೆಗಡೆ ಇನ್ನೊಂದು ದೇವರು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ ನೋಡಿ. ಅಲ್ಲೇ ಗೋಶಾಲೆ ಕೂಡ ಇದೆ, ಮತ್ತು ಅನ್ನದಾನ ಕೂಡ ಇದೆ ಫ್ರೆಂಡ್ಸಲ್ಲಿ. ಹೋದರೆ ನಿಮಗೆ ಊಟಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ಮಧ್ಯಾಹ್ನ ಅಲ್ಲೇ ದೇವಸ್ಥಾನದಲ್ಲೇ ಪ್ರಸಾದನ ತಗೊಂಡು ತಿನ್ಕೊಂಡು ಬರ್ಬೋದು. ನೋಡಿ, ಇದು ಗೋಶಾಲೆ. ಇಲ್ಲೆಲ್ಲ ನೋಡಿಕೊಂಡು ಓಡಾಡಿಕೊಂಡು ಹಾಗೆ ಸುತ್ತಲೂ ಟೈಮ್ ಪಾಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಜಾಗ ಮಾತ್ರ ಎಷ್ಟು ದೊಡ್ಡ ನದಿ ಅಂದರೆ ಸಖತ್ತಾಗಿದೆ ನೋಡಿ. ನಾವೆಲ್ಲ ಕುತ್ಕೊಂಡು ಹಂಗೆ ಬಜ್ಜಿ ತಿನ್ಕೊಂಡು ಸ್ವಲ್ಪ ಹೊತ್ತು ಬಸ್ ಬರೋದಕ್ಕೆ ಇನ್ನೂ ಟೈಮ್ ಇತ್ತು ಫ್ರೆಂಡ್ಸ್. ಸೊ ಮಾತಾಡ್ಕೊಂಡು ಕೂತಿದ್ವಿ. ನಾವು ಹೋಗಿರೋ ಬಸ್ಸೇ ಮತ್ತೆ ರಿಟರ್ನ್ 3:30ಗೆ ಅಲ್ಲಿಗೆ ಬರುತ್ತೆ ದೇವಸ್ಥಾನದ ಹತ್ರನೇ. ನೋಡಿ ಬಂತು ಈಗ ಅದೇ ಬಸ್ಗೆ ಮತ್ತೆ ನಾವು ರಿಟರ್ನ್ ಆಗ್ತಾಯಿದ್ದೀವಿ. ಹೋಗೋಕ್ಕೆ 4 ಅವರು, ಬರೋಕ್ಕೆ 4 ಅವರ್ ಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ಲಾಂಗ್ ಜರ್ನಿ ಬೆಂಗಳೂರಿಂದ ಸ್ಯಾಟಲೈಟಿಂದ. ಅಂದರೆ ಏನಂದರೆ ಬಸ್ಸು ಒಂದೇ ಬಸ್ ಇರೋದ್ರಿಂದ ನಮಗೇನು ರಿಸ್ಕ್ ಅನಿಸಲ್ಲ. ನೋಡಿ, ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದೀವಿ. ಇನ್ನೊಂದೇನೆಂದರೆ ಮನೆ ಕಟ್ಟಬೇಕು ಅನ್ನೋರು ಕೂಡ ಅಷ್ಟೇ ಫ್ರೆಂಡ್ಸ್, ಅಲ್ಲೇ ಇಟ್ಟಿಗೆ ಸಿಗುತ್ತೆ ಎರಡು ಇಟ್ಟಿಗೆ ಕೂಡ ಅದೇ ಥರನೇ ಸೇಮ್ 200 ರೂಪಾಯಿ ಟಿಕೆಟ್ ತೊಗೊಂಡು ಪೂಜೆ ಮಾಡಿಸಿ, ನಾವೇನು ಅನ್ಕೊತೀವಿ ಅದನ್ನು ಪೂಜೆ ಮಾಡಿಸಿ ಬಂದರೆ, ಮನೆಯಲ್ಲಿ ಬಂದು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ. ನೋಡೋಣ, ನನಗೂ ಒಳ್ಳೆಯದಾದರೆ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿ, ಬೆಂಗಳೂರು ಹತ್ತತ್ರ ಬರ್ತಾಯಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್ ದೇವರು. ಸೊ ಲೈಟ್ ಇಲ್ಲ ಒಳಗಡೆ, ಕ್ಲಿಯರಾಗಿ ಕಾಣಿಸಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.